ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ನಾಗರ ಪಂಚಮಿ ಹಬ್ಬದಲ್ಲಿ ಯಾವ ರೀತಿ ಆಚರಣೆ ಮಾಡಬೇಕು ಅಂತಂದರೆ ನಾವು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕು ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಇವತ್ತು ನಾನು ಮೊದಲು ದೇವಸ್ಥಾನದಲ್ಲಿ ಯಾವ ರೀತಿ ನೀವು ಆಚರಣೆ ಮಾಡಬೇಕು ಅಂತೇಳಿ ತಿಳಿಸ್ಕೊಡ್ತೇನೆ. ನೋಡಿ, ಪ್ರಸಾದ ಏನೆಲ್ಲ ತೆಗೆದುಕೊಂಡು ಹೋಗಬೇಕು ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದ್ದೇನೆ. ಇವತ್ತು ನಾನು ಬನ್ನಿ ಆಚರಣೆ ಯಾವ ರೀತಿ ಇರಬೇಕು ಅಂತೇಳಿ ಈಗ ನೋಡಿಕೊಳ್ಳೋಣಂತೆ. ನೋಡಿ, ನಾಗರಕಟ್ಟೆಗೆ ನಾವು ಮೊದಲು ಮನೆಯಿಂದ ನೀರನ್ನು ತೆಗೆದುಕೊಂಡು ಹೋಗ್ಬೋದು. ಯಾಕೆ ಅಂತಂದರೆ ಪ್ರತಿಯೊಂದು ದೇವಸ್ಥಾನಗಳ ಹತ್ರನೂ ಕೂಡ ನೀರಿರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ಎರಡು ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇಲ್ಲ ದೇವಸ್ಥಾನದ ಹತ್ರ ನಿಮಗೆ ನೀರು ಸಿಗುತ್ತೆ ಅನ್ನೋದಾದರೆ ಒಂದು ಒಂದು ಪುಟ್ಟದಾದ ಬಿಂದಿಗೆ ತೆಗೆದುಕೊಂಡು ಹೋಗಿ, ಅದನ್ನು ತೆಗೆದುಕೊಂಡು ಹೋಗಿ ಮೊದಲು ನಾವು ಎಷ್ಟು ನಾಗರಕಟ್ಟೆ ಇರುತ್ತೋ, ನಾಗರಕಟ್ಟೆಯಲ್ಲಿ ನಾಗರಕಲ್ಲನ್ನ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ, ಪ್ರತಿಯೊಂದನ್ನು ಕೂಡ ನೀಟಾಗಿ ತೊಳಿಬೋದು. ತೊಳಿ ತೊಳಿಲೇಬೇಕು. ನೀವು ಕೈಯನ್ನು ನೋಡಿ, ನಾನು ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೇನೆ ಅಂತೇಳಿ. ನಾನು ನೋಡಿ ಆ ರೀತಿನೇ ನಾವು ನೀಟಾಗಿ ಕೈಯನ್ನು ಕ್ಲೀನಾಗಿ ನಾವು ನಾಗರಕಟ್ಟೆಯಲ್ಲಿ ಮುಟ್ಟಿ ನಾವು ಕ್ಲೀನ್ ಮಾಡ್ಕೋಬೇಕು. ಆ ರೀತಿಯಾಗಿ ನಾವು ಪ್ರತಿಯೊಂದು ನಾಗರಕಟ್ಟೆಯಲ್ಲೂ ಅಂದರೆ ಎಷ್ಟೆಲ್ಲ ದೇವರುಗಳು ಇರುತ್ತಲ್ಲಿ ನಾಗರ ಕಟ್ಟೆ ಕಲ್ಲುಗಳು ಅಷ್ಟನ್ನು ಕೂಡ ನೀವು ನೀಟಾಗಿ ತೊಳಿಬೇಕಾಗುತ್ತೆ. ನೀವು ಅನ್ಕೋಬೋದು ದೇವಸ್ಥಾನದಲ್ಲಿ ಪ್ರತಿಯೊಬ್ಬರು ಕೂಡ ಹಬ್ಬ ಆಚರಣೆ ಮಾಡಿರ್ತಾರೆ, ಅದನ್ನು ನಾವು ತೊಳೆಯೋದಕ್ಕೆ ಆಗೋದಿಲ್ಲ ಅಂತೇಳಿ. ಆ ಸಂದರ್ಭ ಬಂದಾಗ ನೀವೇನು ಮಾಡಬೇಕು ಅಂತಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪನಾದ್ರೂ ಕ್ಲೀನ್ ಮಾಡಿಕೊಂಡು ನೀವು ಪೂಜೆ ಮಾಡಬೇಕಾಗತ್ತೆ. ಯಾಕಂದರೆ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ರದ್ದು ಒಂದೊಂದು ರೀತಿ ಕಷ್ಟಗಳಿರುತ್ತೆ, ಅವರು ಅದನ್ನು ಹೇಳ್ಕೊಂಡು ಪೂಜೆ ಮಾಡಿರ್ತಾರೆ. ಅದ್ರ ಮೇಲೆ ನೀವು ಪೂಜೆ ಮಾಡಿದ್ರೆ ತಪ್ಪಾಗುತ್ತೆ. ಹಾಗಾಗಿ ನೀವು ಪ್ರತಿಯೊಂದನ್ನು ಕೂಡ ಒಂದು ಸ್ವಲ್ಪನಾದರೂ ನೀಟ್ ಮಾಡಿಕೊಂಡು ನೀರನ್ನು ಚ ಒಂದು ಪ್ರೋಕ್ಷಣೆ ಮಾಡಿ ಅದ್ರ ನಂತರ ನೀವು ಪೂಜೆಯನ್ನು ಶುರು ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಅಷ್ಟು ನಾಗರಕಟ್ಟೆಯನ್ನು ನೀಟಾಗಿ ನೀರಿಂದ ತೊಳ್ಕೊಂಡಿದ್ದೇನೆ. ಹಾಗೆ ನಾಗರಕಲ್ಲು ಎರಡೂ ಸೈಡಲ್ಲೂ ಶಿವಲಿಂಗವನ್ನು ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಂತರ ನಾವು ಪ್ರತಿಯೊಂದು ನಾಗರಕಲ್ಲು ಎಷ್ಟಿದೆಯೋ ಅಷ್ಟಕ್ಕೂ ಕೂಡ ನಾನು ಮೊದಲು ಶ್ರೀಗಂಧ ಮತ್ತು ಅರಿಶಿಣ ಮತ್ತು ಕುಂಕುಮವನ್ನು ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನೀವು ಬಾಲದಿಂದ ಹಿಡಿದು ಬಾಲ, ಮಧ್ಯಭಾಗ, ಆಮೇಲೆ ಎಷ್ಟು ಎಡೆ ಇರುತ್ತೋ ಅಲ್ಲಿ ಪ್ರತಿಯೊಂದನ್ನು ಕೂಡ ಯಾವುದನ್ನು ಕೂಡ ತಪ್ಪಿಸೋ ಹಾಗಿಲ್ಲ. ನೀಟಾಗಿ ನೀವು ಅರಿಶಿಣ ಕುಂಕುಮ ಹಚ್ಚಿ ನೀವು ಪೂಜೆಯನ್ನು ಶುರು ಮಾಡ್ಕೋಬೇಕಾಗುತ್ತೆ. ಅದಕ್ಕೂ ಮುಂಚೆ ನಿಮಗೆ ಇನ್ನೊಂದು ಮಾತು ಹೇಳಿಲ್ಲ, ಕಂಕಣ ರೆಡಿ ಮಾಡ್ಕೋಬೇಕು. ಕಂಕಣ ಯಾವ ರೀತಿ ಅಂತಂದರೆ ನಿಮ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಐದು ಎಳೆ ಅಂಗನೂಲು ಇರುತ್ತಲ್ಲ, ಅಂದರೆ ಹಸಿ ದಾರ, ಅದನ್ನು ನೀವು ತೆಗೆದುಕೊಂಡು ಅದಕ್ಕೆ ನೀವು ನೀಟಾಗಿ ಅರಿಶಿನ ಹಚ್ಬಿಟ್ಟು ಅದಕ್ಕೆ ಒಂದು ಹೂವು ನೀಟಾಗಿ ಒಂದು ಗಂಟಾಕಿ ಕಟ್ಟಿದ್ರೆ ಸಾಕು. ಆ ಕಂಕಣವನ್ನು ಬರೀ ನೀವು ಪೂಜೆ ಮಾಡೋರು ಅಷ್ಟೇ ಅಲ್ಲ, ಮನೇಲಿ ನೀವು ಎಷ್ಟು ಫ್ಯಾಮಿಲಿ ಮೆಂಬರ್ಸ್ ಇರ್ತೀರೋ ಅಷ್ಟು ಜನನು ಆ ಕಂಕಣವನ್ನು ರೆಡಿ ಮಾಡಿ ಕಟ್ಕೋಬೇಕಾಗುತ್ತೆ. ನೋಡಿ, ನಾನು ನಿಮ್ಗೆ ಕಾಣಿಸ್ತಾ ಇರ್ಬೋದು, ನಾನು ಪ್ರತಿಯೊಂದು ನಾಗರ ಕಲೆ ಕೂಡ ನೀಟಾಗಿ ನೀರಿಂದ ತೊಳೆದು ಅದರ ನಂತರ ಒರೆಸಿ ಕ್ಲೀನಾಗಿ ಅರಿಶಿಣ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೇನೆ. ನೋಡಿ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನೀವು ಅಂಗನೂಲನ್ನು ಸಹ ಒಂದು ಉಂಡೆ ತೆಗೆದುಕೊಂಡು ಹೋಗಿರಬೇಕು. ಅದನ್ನು ನೋಡಿ ನಾನು ಅದಕ್ಕೆ ಎಷ್ಟು ಉದ್ದ ಬೇಕೋ ಅಷ್ಟು, ಅಲ್ಲಿ ವಿಗ್ರಹ ಎಷ್ಟಿರುತ್ತೋ ಅಷ್ಟು ಉದ್ದ ತಕ್ಕಂತೆ ನೀವು ಕಟ್ ಮಾಡಿಬಿಟ್ಟು ಅದಕ್ಕೆ ಅರಿಶಿಣ ಹಚ್ಚಿ ಒಂದು ಗಂಟನ್ನು ಹಾಕಿ ನೀವು ಪ್ರತಿಯೊಂದು ನಾಗರಕಟ್ಟೆಗೂ ಹಾಕಬೇಕಾಗುತ್ತೆ. ಅಂದರೆ ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ ಅದ್ರ ಮೇಲೆ ಹಾಕಬೇಕು. ನಿಮಗೆ ಕಾಣಿಸ್ತಾ ಇರ್ಬೋದು ನಾನು ಯಾವ ರೀತಿ ಹಾಕಿದ್ದೀನಿ ಅಂತ ಹೇಳಿ.
ನೆಕ್ಸ್ಟ್ ನೋಡಿ, ಪ್ರಸಾದ ತಿಳಿಸ್ಕೊಡ್ತಿದ್ದೇನೆ. ಎರಡು ವಿಳೆದೆಲೆ ತೆಗೆದುಕೋಬೇಕು. ಹಾಗೇನೇ ಅಡಿಕೆ, ಅದ್ರ ಜೊತೆಲಿ ಹಸಿ ಕಡಲೆಕಾಳು ಅಥವಾ ಕಡಲೆಬೇಳೆ ಯಾವುದಾದ್ರೂ ಸರಿನೇ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ಹಾಗೆ ಹಸಿಯಾದ ಅಂದರೆ ನೆನೆಸಿಟ್ಟಿರುವಂಥ ಅಕ್ಕಿ ಅದನ್ನು ಕೂಡ ಒಂದು ಸ್ವಲ್ಪ ಇಡಬೇಕು. ಅದ್ರ ನಂತರ ನಾವು ಚಿಗಲಿ ತಂಬಿಟ್ಟು ಏನು ಮಾಡ್ಕೊಂಡು ಹೋಗಿದ್ದೀವೋ ಅದನ್ನು ಒಂಬತ್ತು ಅಥವಾ ಐದು, ಐದೈದು ಚಿಗಲಿ ಐದು, ತಂಬಿಟ್ಟು ಐದು, ಆ ರೀತಿಯಾಗಿ ನೀವು ಪ್ರಸಾದ ಇಟ್ಕೋಬೇಕು. ಹಾಗೆ ಒಂದು ಸ್ವಲ್ಪ ದಕ್ಷಿಣೆ, ಅದ್ರ ನಂತರ ಎರಡು ಬಾಳೆಹಣ್ಣು, ಈ ರೀತಿಯಾಗಿ ನೀವು ಪ್ರಸಾದವನ್ನು ಇಡಬೇಕಲ್ಲಿ. ಇದೇ ರೀತಿಯೇ ನೀವು ಅಲ್ಲಿ ಪೂಜೆ ಎಲ್ಲ ಆದ ಮೇಲೆ ಒಂದು ಐದು ಜನ ಕುಂಕುಮ ಕೊಡ್ಬೇಕಾದ್ರೆ ಇದೇ ರೀತಿಯೇ ಒಂದು ಅಂದರೆ ಹಸಿ ಕಡಲೆಬೇಳೆ ಎಲ್ಲ ಕೊಡೋಕ್ಕೆ ಹೋಗ್ಬಾರ್ದು. ಜಸ್ಟ್ ನೀವು ಒಂದು ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ತಾಂಬೂಲ ಈ ರೀತಿಯಾಗಿ ನೀವು ರೆಡಿ ಮಾಡಿ ಕೊಡ್ಬೋದು. ಪ್ರಸಾದ ಅಂತ ಹೇಳಿ ನೀವು ಅದ್ರ ಜೊತೆ ಒಂದೊಂದು ಚಿಗಲಿ ತಂಬಿಟ್ಟನ್ನು ಇಟ್ಟು ಕೊಡಿ. ಅದರ ನಂತರ ನೋಡಿ, ನಾನು ಪ್ರತಿಯೊಂದು ನಾಗರ ಕಲೆಗೂ ಕೂಡ ಗೆಜ್ಜೆ ವಸ್ತ್ರವನ್ನು ಹಾಕ್ಕೊಳ್ತಿದ್ದೇನೆ. ಹಾಗೆಯೇ ಎಷ್ಟು ಸಾಧ್ಯ ಅಷ್ಟು ಒಂದೊಂದು ಹೂವಿಂದ ನೀವು ಅಲಂಕಾರ ಮಾಡ್ಬೋದು. ಆಮೇಲೆ ಇನ್ನೊಂದು ಮಾತು ಏನಪ್ಪ ಅಂದರೆ, ನಾಗರ ಪಂಚಮಿ ಹಬ್ಬದ ದಿವಸ ತುಂಬ ರಶ್ ಇರುತ್ತೆ. ನೀವು ಇಷ್ಟೆಲ್ಲ ಸಂಪೂರ್ಣವಾಗಿ ಅಷ್ಟೊಂದು ಮಾಡ್ತೀನಿ ಅಂತಂದರೆ ಇನ್ನೊಬ್ಬರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಬೇಗ ಬೇಗ ನೀವು ಆ ಪೂಜೆಗಳನ್ನ ಸಿದ್ಧತೆಗಳನ್ನ ಮಾಡಿಕೊಂಡು ಬೇಗನೆ ಪೂಜೆ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಪ್ರಸಾದ ರೆಡಿ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಇವಾಗ ನಾವು ದೀಪಾರಾಧನೆ ರೆಡಿ ಮಾಡ್ಕೋಬೇಕಾಗುತ್ತೆ. ಒಂದು ಅಡಿಕೆ ಪ್ಲೇಟ್ ತೆಗೆದುಕೊಂಡಿದ್ದೇನೆ. ಅದ್ರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕ್ಬಿಟ್ಟು ಎರಡು ಬೆಲ್ಲದ ಅಚ್ಚಿನ ಇಟ್ಟಿದ್ದೇನೆ. ಬೆಲ್ಲದ ಅಚ್ಚಿನ ಕೆಳಗೆ ನೀವು ವಿಳೆದೆಲೆನೇ ಇಡಿ, ನಾನು ಹಾಗೆ ಮಾಡ್ತಾ ಇದ್ದೇನೆ ಇವತ್ತು. ಹಾಗೆಯೇ ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಅದರ ನಂತರ ಹೂವಿಂದ ಅಲಂಕಾರ ಮಾಡಿ ನೀವು ಸ್ವಲ್ಪ ತುಪ್ಪವನ್ನು ತೆಗೆದುಕೊಂಡು ಹೋಗಬೇಕು. ಬೆಲ್ಲಕ್ಕೆ ತುಪ್ಪವನ್ನೇ ಹಾಕಿ ಮತ್ತೆ ಎಣ್ಣೆಯನ್ನು ಹಾಕೋದಕ್ಕೆ ಹೋಗಬೇಡಿ. ಅದರ ನಂತರ ನೋಡಿ, ನಾವು ನಾಗರಕಟ್ಟೆಗೆ ಪೂಜೆ ಎಲ್ಲ ಮಾಡಿದ್ದು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಹಾಗೆ ಪ್ರಸಾದವನ್ನು ಸಹ ಇಟ್ಟಿದ್ದೇನೆ. ಆಮೇಲೆ ಎರಡು ಮಣ್ಣಿನ ದೀಪಗಳನ್ನ ನಿಮಗೆ ತೆಗೆದುಕೊಂಡು ಬರಬೇಕು ಅಂತಲೂ ಕೂಡ ನಿಮಗೆ ತೋ ತಿಳಿಸ್ಕೊಟ್ಟಿದ್ದೇನೆ ಲಾಸ್ಟು ಪೂರ್ವ ಸಿದ್ಧತೆ ಒಳಗೆ. ನೋಡಿ, ಎರಡು ಮಣ್ಣಿನ ದೀಪಗಳನ್ನ ಸಹ ಇಟ್ಟಿದ್ದೇನೆ. ಆಮೇಲೆ ಬೆಲ್ಲದ ದೀಪಾರಾಧನೆ ಕೂಡ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಇದಿಷ್ಟು ನೀವು ನಾಗರ ಪಂಚಮಿ ಹಬ್ಬದ ದಿವಸ ಹಾಲು ಹಾಕಬೇಕು ಅಂತಂದರೆ, ಅಂದರೆ ನಾಗರಕಟ್ಟೆಗೆ ಹೋಗಿ ತನಿ ಎರಿಬೇಕು ಅಂದರೆ ಇದಿಷ್ಟು ನೀವು ಅಲ್ಲಿ ಹೋಗಿ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಎರಡು ಮಣ್ಣಿನ ದೀಪಗಳನ್ನ ಹಚ್ಚಿಟ್ಟಿದ್ದೇನೆ. ಅದರ ನಂತರ ನಾವು ಬೆಲ್ಲದ ದೀಪಾರಾಧನೆಯನ್ನು ಕೂಡ ಮಾಡಿಬಿಟ್ಟು ಅದರ ನಂತರ ಧೂಪವನ್ನು ಹಚ್ತಿದ್ದೇನೆ. ನಿಮಗೆ ಹಬ್ಬದ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ಕೊಡಬೇಕು. ತುಂಬ ಜನಕ್ಕೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ. ನಾಗರ ಪಂಚಮಿ ಹಬ್ಬ ದಿವಸ ನಮಗೆ ಮಾಡೋದಕ್ಕೆ ಆಗಲೇ ಇಲ್ಲ, ನಾವು ಬೇರೆ ಮತ್ಯಾವ ದಿವಸ ನಾವು ಈ ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡ್ಬೋದು ಅಂತ ನೀವು ಕೇಳ್ಬೋದು. ಇದನ್ನು ನಾಗರ ಪಂಚಮಿ ಹಬ್ಬವನ್ನು ಪ್ರತಿಯೊಬ್ಬರು ಅಷ್ಟೇ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಆದರೂ ನಾಗರ ಪಂಚಮಿ ಹಬ್ಬದ ದಿವಸ ಮಾಡ್ತಾರೆ. ಮತ್ತೆ ಕೆಲವೊಬ್ಬರು ಗೌರಿ ಹಬ್ಬದಲ್ಲಿ ಮಾಡ್ತಾರೆ, ಅಂದರೆ ಗೌರಿ ಗಣೇಶ ಹಬ್ಬದಲ್ಲಿ ಮಾಡ್ತಾರೆ. ಮತ್ತೆ ಕೆಲವೊಬ್ಬರು ಸ್ವಲ್ಪ ಜನ ವರಮಹಾಲಕ್ಷ್ಮಿ ಹಬ್ಬದ ದಿವಸನೂ ಕೂಡ ಮಾಡ್ತಾರೆ. ಅಂದರೆ ಬೆಳಗ್ಗೆ ಹೋಗಿ ಹಾಲು ಹಾಕ್ಕೊಂಡು ಅದ್ರ ನಂತರ ಹಬ್ಬವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಆದರೆ ನಾಗರ ಪಂಚಮಿ ಹಬ್ಬದ ದಿವಸನೇ ತುಂಬ ಶ್ರೇಷ್ಠವಾದದ್ದು. ಇಲ್ಲಾಂದರೆ ಗೌರಿ ಹಬ್ಬದ ದಿವಸ ನೀವು ಮಾಡ್ಕೋಬೋದು. ಆಮೇಲೆ ಇನ್ನೂ ಮತ್ತೆ ಕೆಲವೊಬ್ರು ಸ್ವಲ್ಪ ಜನ ಇರ್ತಾರೆ, ಏನು ಅಂತಂದರೆ ಅವ್ರಿಗೆ ಅಂದರೆ ಜನಗಳ ಮಧ್ಯೆ ಹೋಗೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ತುಂಬ ಜನ ಇರ್ತಾರೆ, ರಶ್ ಇರುತ್ತೆ, ಕಾಯೋದು ಏನಕ್ಕೆ, ಬೇಡವೇ ಬೇಡ, ಯಾವುದು ಹಬ್ಬಗಳ ಮಧ್ಯೆ ಬೇಡವೇ ಬೇಡ. ಶ್ರಾವಣ ಮಾಸ ಮುಗಿಯೋದ್ರೊಳಗೆ ಒಂದು ಗುರುವಾರ ಅಥವಾ ಸೋಮವಾರ ಇಂಥ ದಿವಸ ಹೋಗಿ ನಾವು ಹೋಗಿ ತನಿ ಹೆರೆದು ಬರೋಣ ಅಂತ ಹೇಳ್ಕೊಂಡ್ಬಿಟ್ಟು ಆಗಲೂ ಹೋಗ್ತಾ ಇರ್ತಾರೆ. ಆ ರೀತಿಯಾಗಿ ನೀವು ಶ್ರಾವಣ ಮಾಸ ಮುಗಿಯೋದ್ರೊಳಗೆ ಒಂದು ದಿವಸ ನೀವು ಹೋಗಿ ನಾಗರಕಟ್ಟೆಗೆ ಹಾಲು ಹಾಕಿ ಬರ್ಬೋದು. ಅಥವಾ ಈ ರೀತಿ ನಾಗರ ಪಂಚಮಿ ಹಬ್ಬ, ಗೌರಿ ಹಬ್ಬ ಆ ಥರನೂ ನೀವು ಸೆಲೆಬ್ರೇಟ್ ಮಾಡ್ಬೋದು.
ನೋಡಿ, ಬೆಲ್ಲದ ದೀಪಾರಾಧನೆ ಆದ ನಂತರ ನಾವು ಧೂಪವನ್ನು ಸಹ ಹಚ್ಬಿಟ್ಟು ಅದ್ರ ನಂತರ ಕಾಯಿಯನ್ನು ಒಡೆದು, ಕಾಯಿ ತೆಗೆದುಕೊಂಡು ಹೋಗಿರ್ತೀವಲ್ಲ, ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡಬೇಕು. ಅದ್ರ ನಂತರ ನಾವು ನೋಡಿ ನಾಗಪ್ಪನಿಗೆ ನಾವು ಹಾಲು ಹಾಕಬೇಕು, ಅಂದರೆ ತನಿ ಎರಿಬೇಕು. ಆ ಮುಂಭಾಗದಿಂದನೇ ಹಾಕಬೇಕಾಗುತ್ತೆ. ನಿಮಗೆ ನಾನು ವಿಡಿಯೋದಲ್ಲಿ ಕಾಣಿಸ್ಲಿ ಅಂತೇಳಿ ಕೆಲವೊಂದು ಕಡೆ ಹಿಂಭಾಗದಿಂದ ಹಾಕಿದ್ದೇನೆ, ಆ ರೀತಿ ಮಾಡೋದಕ್ಕೆ ಹೋಗಬೇಡಿ, ಮುಂಭಾಗದಿಂದ ಹಾಕಬೇಕು. ನೋಡಿ, ಈಗ ನಿಮಗೆ ತಿಳಿಸ್ಕೊಡ್ತಿದ್ದೆಲ್ಲ, ಈ ರೀತಿ ಮುಂಭಾಗದಿಂದನೇ ಹಾಕಬೇಕಾಗುತ್ತೆ. ಅಲ್ಲಿ ಎಷ್ಟು ನೀವು ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿರ್ತಾರೋ ಅಷ್ಟಕ್ಕೂ ಕೂಡ ನೀವು ಸ್ವಲ್ಪ ಸ್ವಲ್ಪವನ್ನೇ ಹಾಲು ಹಾಕಿ. ಹಾಗೆಯೇ ನಿಮಗೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನ ಮಕ್ಕಳು ದಾರಿಯಲ್ಲಿ ಪಾಪ ಇರ್ತಾರೆ. ಆ ಮಕ್ಕಳಿಗೆ ನೀವು ತೆಗೆದುಕೊಂಡೋಗಿ ಹಾಲನ್ನು ತೆಗೆದುಕೊಂಡೋಗಿ ಕೊಡಿ, ಪಾಪ ಅವು ಆ ಮಕ್ಳಿಗೊಂದು ಖುಷಿ ಆಗುತ್ತೆ. ನಾವು ಈ ನಾಗರ ನಾಗರಕಟ್ಟೆಗೆ ಹಾಲು ಹಾಕೋದು ಒಂದು ಶಾಸ್ತ್ರ, ಹಾಗಾಗಿ ನಾವು ಹೆಚ್ಚಾಗಿ ನಾವು ಹಾಲನ್ನು ವೇಸ್ಟ್ ಮಾಡೋದು ಬೇಡ, ಸ್ವಲ್ಪ ಮಟ್ಟಿಗೆ ಹಾಕೋಣಂತೆ. ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದು ಒಣ ಕೊಬ್ಬರಿಯಲ್ಲಿ. ನಿಮ್ಗೆ ಆದರೆ ಬೆಳ್ಳಿ ಬಟ್ಲನ್ನು ಉಪಯೋಗಿಸ್ಕೊಳ್ಳಿ, ಇಲ್ಲಾಂದರೆ ಈ ರೀತಿ ಒಣ ಕೊಬ್ಬರಿಯಲ್ಲಿ ಹಾಕಿ ತುಂಬ ಶ್ರೇಷ್ಠವಾದದ್ದು. ಹಾಗೆಯೇ ಹಾಲನ್ನು ಆದಷ್ಟು ಇನ್ನೊಬ್ಬರಿಗೆ ದಾನ ಮಾಡಿ. ಆಮೇಲೆ ಹುತ್ತಕ್ಕೆ ಹಾಲು ಹಾಕೋದನ್ನು ಅವಾಯ್ಡ್ ಮಾಡಿ. ಹುತ್ತಕ್ಕೆ ಹಾಲು ಹಾಕೋದು ಬೇಡ ಅಂತಲೇ ನಾನು ಹೇಳ್ತೀನಿ, ಅವಾಯ್ಡ್ ಮಾಡೋದೆಲ್ಲ ಬೇಡ ಅಂತಲೇ ನಾನು ಹೇಳ್ತಾ ಇದ್ದೀನಿ. ತುಂಬ ಜನ ನಮ್ಮನೆ ಪದ್ಧತಿ ಶಾಸ್ತ್ರ ಅಂತ ಹಾಕ್ತಾರೆ, ಆದರೆ ಪ್ರಾಣಿಗಳಿಗೆ ನಾವು ಕೂಡ ತೊಂದರೆ ಮಾಡಬಾರ್ದು, ಅದರಿಂದ ನಮಗೂ ಕೂಡ ದೋಷಗಳು ಹೆಚ್ಚಾಗ್ತಾ ಹೋಗುತ್ತೆ. ಆದಷ್ಟು ನಾಗರಕಟ್ಟೆಗೆ ಮಾತ್ರ ನೀವು ಹಾಲು ಹಾಕೋದನ್ನು ಪ್ರತೀತಿಯನ್ನು ಇಟ್ಟುಕೊಳ್ಳಿ. ಆಮೇಲೆ ಆದಷ್ಟು ಅವತ್ತಿನ ದಿವಸ ಯಾರಿಗೆಲ್ಲ ಏನೆಲ್ಲ ಅವಶ್ಯಕತೆ ಇದೆಯೋ ಅದನ್ನು ದಾನ ಮಾಡಿ. ಖಂಡಿತವಾಗ್ಲೂ ನೀವು ಏನು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಆ ಆಸೆಗಳು ಈಡೇರುತ್ತೆ. ನೋಡಿ, ಹಾಲು ಹಾಕಿದ ನಂತರ ನಾವು ಏನು ಮಾಡಬೇಕು ಅಂತಂದರೆ, ಅಲ್ಲಿ ಒಂದು ಐದು ಜನ ಅಥವಾ ಮೂರು ಜನ ಯಾರು ಬಂದಿರ್ತಾರೋ ಅಲ್ಲೂ ಕೂಡ ಪ್ರತಿಯೊಬ್ಬರು ಕೂಡ ಹಬ್ಬವನ್ನು ಆಚರಣೆ ಮಾಡೋದಕ್ಕೆ ಬಂದಿರ್ತಾರೆ. ಅಂಥ ಟೈಮಲ್ಲಿ ನೀವು ಅವ್ರಿಗೆ ಕುಂಕುಮವನ್ನು ಕೊಡಿ. ನಿಮಗೆ ಪೂರ್ವ ಸಿದ್ಧತೆಯಲ್ಲಿ ತಿಳಿಸ್ಕೊಟ್ಟಿದ್ದೇನೆ, ವೀಳ್ಯದೆಲೆ ಸ್ವಲ್ಪ ಅಡಿಕೆ ಎಲ್ಲ ಜಾಸ್ತಿ ತೆಗೆದುಕೊಂಡು ಹೋಗಿ ಅಂತೇಳಿ. ಅದರಲ್ಲಿ ನೀವು ಎಲ್ಲರಿಗೂ ಜೋಡಿಸ್ಬಿಟ್ಟು ನೀವು ಅಲ್ಲಿ ಕುಂಕುಮವನ್ನು ಕೊಡಿ, ಅದು ತುಂಬಾ ಒಳ್ಳೆಯದು. ಅದ್ರ ನಂತರ ನಾವು ನೋಡಿ ನಾಗರಕಟ್ಟೆ ಹತ್ರ ಮರ ಇರುತ್ತೆ, ಅದಕ್ಕೆ ನಾವು ಎಷ್ಟು ಸುತ್ತನ್ನು ಹಾಕಬೇಕು ಅಂತೇಳಿ ತುಂಬ ಜನ ಕೇಳ್ತಾ ಇದ್ರೆ ಒಂಬತ್ತು ಸುತ್ತುಗಳನ್ನ ಹಾಕಬೇಕು. ಅಂಗನೂಲು ತೆಗೆದುಕೊಂಡು ಹೋಗಿರ್ತಿಲ್ಲ, ಅದನ್ನು ಒಂದು ಮೊದಲು ಒಂದು ಗಂಟನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಅದ್ರ ನಂತರ ನಾವು ಒಂಬತ್ತು ಸುತ್ತನ್ನು ಹಾಕ್ಬಿಟ್ಟು ನಾವು ಗಂಟನ್ನು ಕಟ್ಟಬೇಕಾಗುತ್ತೆ. ಇಲ್ಲಿ ಅದು ಎಲ್ಲ ಕಡೆ ಇರೋದಿಲ್ಲ, ಹಾಗಾಗಿ ಆಪ್ಷನಲ್ ಇದು, ಹಾಕ್ಲೇಬೇಕು ಅಂತೇನಿಲ್ಲ. ಮತ್ತೊಬ್ರಿಗೆ ಇನ್ನೊಂದು ಮಾಹಿತಿ ಹೇಳಬೇಕು, ತುಂಬ ಜನ ನಾಗರಕಟ್ಟೆಗೆ ಪೂಜೆ ಮಾಡ್ತಿರ್ತಾರೆ, ಅಲ್ಲಿ ಬಾವಿ ಇರುತ್ತೆ. ಬಾವಿ ಇದ್ದರೆ ಮಾತ್ರ ಯಾವುದೇ ಕಾರಣಕ್ಕೂ ತಪ್ಸೋದಿಕ್ಕೆ ಹೋಗಬೇಡಿ. ಗಂಗಮ್ಮನ ಪೂಜೆ ಮಾಡಿ ಅದ್ರ ನಂತರ ನೀವು ನಾಗರಕಟ್ಟೆಗೇನೋ ಪೂಜೆ ಮಾಡೋದಕ್ಕೆ ಶುರು ಮಾಡ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ನಮ್ಮ ಮನೇಲಿ ನಾನು ಈಗ ಹೋಗಿರೋಂಥ ಜಾಗದಲ್ಲಿ ಬಾವಿ ಇರಲಿಲ್ಲ, ಹಾಗಾಗಿ ನಿಮಗೆ ತೋರ್ಸೋದಕ್ಕೆ ಆಗಲಿಲ್ಲ. ನೋಡಿ, ಇದಿಷ್ಟು ನೀವು ಪೂಜೆ ಮಾಡ್ಕೋಬೇಕಾಗಿರೋಂಥ ಪದ್ಧತಿ. ಹಾಗೆ ಪೂಜೆಯನ್ನು ನೀವು ಯಾವ ಸಮಯದಲ್ಲಿ ಮಾಡಿದ್ರೆ ಒಳ್ಳೆಯದು ಅಂತ ನೀವು ಅಂದ್ಕೊಳ್ಳೋದಾದರೆ, ಆದಷ್ಟು ಅರ್ಲಿ ಮಾರ್ನಿಂಗೇ ಹೋಗಿ ಹೋಗಿ ನೀವು ಈ ಪೂಜೆ ಮಾಡ್ಕೊಂಡು ಬಂದು ಅದರ ನಂತರ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಾಗೆ ನೀವು ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿರ್ತೀರ ನಾಗರಕಟ್ಟೆಯಲ್ಲಿ, ಇನ್ನೇನು ವಾಪಸ್ ಹೊರಡ್ತಾ ಇರ್ತೀರ. ಅಂಥ ಟೈಮಲ್ಲಿ ನೀವು ಏನು ಮಾಡಬೇಕು ಅಂತಂದರೆ, ನೀವು ಅಲ್ಲಿ ಪೂಜೆ ಮಾಡಿರ್ತೀರ ಜಾಗದಲ್ಲಿ ಒಂದು ಹೂವನ್ನು ತೆಗೆದುಕೊಂಡು ಮುಟ್ಕೊಳ್ಳಿ. ಹಾಗೆಯೇ ನೀವು ಪ್ರಸಾದ ಅಂತ ಇಟ್ಟಿರ್ತೀರಿ, ಚಿಗ್ಲಿ ತಂಬಿಟ್ಟು ಸ್ವ ಸ್ವಲ್ಪ ಪ್ರಸಾದವಾಗಿ ತೆಗೆದುಕೊಳ್ಳಿ. ಇದಿಷ್ಟು ನೀವು ನಾಗರ ಪಂಚಮಿ ಹಬ್ಬದ ದಿವಸ ಆ ದೇವಸ್ಥಾನದಲ್ಲಿ ಮಾಡಬೇಕಾಗಿರೋಂಥ ಪದ್ಧತಿ.
ಹಾಗೆಯೇ ನಾಗರ ಪಂಚಮಿಲಿ ಯಾವುದೇ ರೀತಿಯ ಒಂದು ಆಯಿಲ್ ಫ್ರೈ ಮಾಡಿರೋದಾಗಲಿ ಯಾವುದನ್ನು ಕೂಡ ನಾವು ಪ್ರಸಾದವಾಗಿ ಇಡೋದಿಲ್ಲ. ಈ ರೀತಿ ನಾವು ಹಸಿ ಹಸಿ ಆಗಿರೋಂಥದ್ದನ್ನೇ ನಾವು ನಾಗರ ಪಂಚಮಿ ಹಬ್ಬಕ್ಕೆ ನಾವು ಪ್ರಸಾದವಾಗಿ ಇಡಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನೀವು ದೇವಸ್ಥಾನದಲ್ಲಿ ಯಾವ ರೀತಿ ಆಚರಣೆ ಮಾಡಬೇಕಂತ ತಿಳಿಸ್ಕೊಟ್ಟಿದ್ದೇನೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮನೆಯಲ್ಲೂ ಕೂಡ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತೇನೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನನಗೆ ತುಂಬ ಮೆಸೇಜ್ ಬರ್ತಾ ಇದೆ, ತಿಳಿಸ್ಕೊಡಿ, ಆದಷ್ಟು ಬೇಗ ತಿಳಿಸ್ಕೊಡಿ ಅಂತೇಳಿ. ಖಂಡಿತವಾಗ್ಲೂ ಯಾವುದನ್ನೂ ಕೂಡ ನಾನು ಮಿಸ್ ಮಾಡೋದಿಲ್ಲ. ಸ್ಟೆಪ್ ಬೈ ಸ್ಟೆಪ್ ನಾನು ಪ್ರತಿಯೊಂದನ್ನು ಕೂಡ ಸಾಂಪ್ರದಾಯಿಕವಾದ ರೀತಿಯಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಯಾಕಂದರೆ ಹೊಸಬ್ರು ಕೂಡ ಮಾಡೋರು ಇರ್ತೀರ, ಹಾಗಾಗಿ ಯಾವುದೇ ರೀತಿಯಲ್ಲಿ ನಿಮಗೆ ಗೊಂದಲ ಬೇಡ. ನಾನು ಪ್ರತಿಯೊಂದನ್ನು ಕೂಡ ನೀಟಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಜನಕ್ಕೆ ಇಷ್ಟ ಆಗೇ ಆಗಿರುತ್ತೆ. ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಫ್ರೆಂಡ್ಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Thank you.